ವಿಶೇಷವಾಗಿ ಪ್ರವಚನಗಳು ಪ್ರಾರಂಭಕ್ಕೆ ಮೊದಲ ಅವು ಜರೆಯಾಗಿ ಹುಟ್ಟುತ್ತಾವಂತ. ಜರೆ ಅಂತಂತಂದ್ರೆ ಅದು ಹುಟ್ಟಬೇಕಾದ್ರೆ ಮೊದಲು ಸಣ್ಣದ ಇರ್ತದೆ. ಜರಿ ಹುಟ್ಟಿ ಅದು ಹರ್ಕೊಂತ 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 ಮುಂದೆ ಹೊಳೆ ಆಕೈತೆ ಅಂತ. ಹಂಗೆ ಪ್ರವಚನಗಳು ಹಂಗೆ ಮೊದಲು ಹುಟ್ಟಬೇಕಾದ್ರೆ ಜರಿನ ಇರ್ತವೆ, 4, 8, 10. ಅದು ಹೆಂಗೆ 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 ಹೊಳೆ ಸಮುದ್ರಕ್ಕೆ ಸಮೀಪ ಆಗಿ ಕೂಡ್ಕೊಂತ ಕೂಡ್ಕೊಂತ ಬರ್ತೈತಿ, ಹಂಗಂಗೆ ಹೊಳೆ ದೊಡ್ಡದು ಹಾಕ್ಕೊಂತ ಹಾಕ್ಕೊಂತ ಹೋಗತ್ತೆ. ಹಂಗೆ ಪ್ರವಚನಗಳು ಹಿಂಗೆ ಹೆಂಗೆ ಹೆಂಗೆ ಮುಕ್ಕೊಂತ ಮುಕ್ಕೊಂತ ಬರ್ತಾವ, ಹಂಗೆ ಹೆಚ್ಚಾಕೊಂತ ಹೆಚ್ಚಾಕೊಂತ ಹೋಗ್ತಾವ. ಯಾಕಂದ್ರೆ ಕಲ್ಯಾಣದ ಇತಿಹಾಸನೂ ಹಿಂಗಾಯಿತು. ಮೊಟ್ಟ ಮೊದಲು ಅವರು ಅನುಭವ ಮಂಟಪ ಬಂದು ಸ್ಥಾಪನೆ ಮಾಡಿದಾಗ ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಬಂದಾಗ ಅವ್ರ ಜೊತೆ ಭಾಳ ಜನ ಇದ್ದಿದ್ದಿಲ್ಲ. ಅವರೊಬ್ಬರಿದ್ರು, ಅವ್ರ ಜೊತೆ ಹಲವಾರು ಅಂದ್ರೆ ಒಂದು 60-70 ಜನ ಶರಣರಷ್ಟೇ ಇದ್ರು. ಯಾವಾಗ ಅವ್ರ ಅನುಭವ ಮಂಟಪವನ್ನು ಕಟ್ಟಿ ಪ್ರಭುನು ಕೂಡ ಒಮ್ಮೆಗೆ ಬಂದಾವಲ್ಲ, 12 ವರ್ಷಕ್ಕಾದ್ರಂತ ಅವ ಬರೋ ಸಲುವಾಗಿ. ಎನ್ನ ಅಂತರಂಗವೆಂಬ ಮನೆಯ ಹಸನ ಮಾಡಿ ಹೃದಯ ಸಿಂಹಾಸನದಲ್ಲಿ ಪ್ರಭು ಬಂದು ಕುಂದಿರ್ತಾನಂತ 12 ವರ್ಷಕ್ಕಾದ್ರಂತ. 12 ವರ್ಷಕ್ಕೆ ಪ್ರಭು ಬಂದ್ರಂತ. ಪ್ರಭು ಬಂದು 4 ವರ್ಷಕ್ಕೆ ಅಕ್ಕ ಮಹಾದೇವಿಯವರು ಬಂದ್ರಂತ. ಅಂದ್ರೆ ಇವರೆಲ್ಲರೂ ಒಮ್ಮೆಗೆ ಬಂದವರಲ್ಲ, 36 ವರ್ಷದಾಗ ಬರ್ಕೊಂತ ಹೊಕ್ಕೊಂತ ಇದ್ದವ್ರ ಇವರೆಲ್ಲ. ಹೀಗಾಗಿ ಅನುಭವ ಮಂಟಪ ಅನ್ನುವಂಥದ್ದು ಒಂದೇ ದಿನದಾಗನ ಹುಟ್ಟಿ ಮೂರ ದಿನದಾಗನ ಸಾಧನೆ ಮಾಡಿರ್ತಕ್ಕಂಥ ಒಂದು ಸಂಸತ್ತಲ್ಲ ಅದು. ಅದರ ಹಿಂದೆ ಬಹಳಷ್ಟು ಶ್ರಮ ಅದೇ, ತ್ಯಾಗ ಅದೇ. ಅದರ ಹಿಂದೆ ಬಸವಣ್ಣನವರ ಒಂದು ಸಂಕಲ್ಪ ಇದೆ, ಬಸವಣ್ಣನವರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ತ್ಯಾಗ ಇದೆ. ಹೀಗಾಗಿ ಅನುಭವ ಮಂಟಪ ಆಗಬೇಕಾದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅದಕ್ಕೊಂದು ನೀಲನಕ್ಷೆಯನ್ನು ಬಸವಣ್ಣನವರು ಮಂಗಳವೇಳೆಯಲ್ಲಿದ್ದಾಗನ ತಯಾರು ಮಾಡಿಕೊಂಡಿದ್ದರು. ಬಹುಶಃ ಬಸವೇಶ್ವರರು ಒಂದು ಕಡೆ ಹರಿಹರ ತನ್ನ ರಗಳೆಯಲ್ಲಿ ಬರೀತಾನೆ, ಪಾಷಂಡ ಭೂಮಿಯೋಳು ಭಕ್ತಿ ರಸವಂ. ಅಂದ್ರೆ ಪಾಷಂಡ ಭೂಮಿಯಲ್ಲಿ ಭಕ್ತಿ ಬೀಜವ ಬಿತ್ತಿದ ಬಸವಣ್ಣನಿಂದ ಶಿವಭಕ್ತಿಗೆ ಮೆರಗು ಬಂತು ಅನ್ನುವಂಥ ಮಾತನ್ನ ಹರಿಹರ ಒಂದು ಕಡೆ ಹೇಳ್ತಾರೆ. ಪಾಲ್ಕುರಿಕಿ ಸೋಮನಾಥ ತನ್ನ ಬಸವ ಪುರಾಣದ ಕಾವ್ಯದಲ್ಲಿ ಬರೀತಾನೆ, ಸಂಗನ ಬಸವೇಶ್ವರರು ಮರ್ತ್ಯಲೋಕದಲ್ಲಿ ಬಂದು ನಿಲ್ಲದಿದ್ದರೆ ಶಿವಭಕ್ತಿ ಶಿವಯೋಗ ಶಿವಪೂಜೆಗಳಿಗೆ ಬೆಲೆಯೇ ಇಲ್ಲದಂತಾಗುತ್ತಿತ್ತು ಅನ್ನುವಂಥ ಮಾತನ್ನ ಆಂಧ್ರದ ಕವಿ ಪಾಲ್ಕುರಿಕಿ ಸೋಮನಾಥ ಬರೀತಾನೆ. ನಿಮ್ಗೆ ಗೊತ್ತಿರಬೇಕು, ಬಸವಣ್ಣನವರನ್ನ ಮೊದಲು ಅರ್ಥ ಮಾಡಿಕೊಂಡವರು ಕನ್ನಡದವರಲ್ಲ. ಕಾವ್ಯಗಳಲ್ಲಿ ಮೊಟ್ಟ ಮೊದಲು ಬಸವಣ್ಣನವರು ತಮ್ಮ ಒಂದು ಕಾರ್ಯವನ್ನು ಮುಗಿಸಿಕೊಂಡು ಹೋದ ಮೇಲೆ ಬಸವಣ್ಣನವರ ಚರಿತ್ರೆಯನ್ನು ಮೊದಲು ನಾಡಿಗೆ ಕೊಟ್ಟವರು ಆಂಧ್ರದವರು. ಗೊತ್ತಿರಬೇಕು ನಿಮಗೆ, ಬಸವ ಪುರಾಣಮಂ ಅಂತ ಮೊದಲು ತೆಲುಗುದಲ್ಲಿ ಬರೀತಾನೆ ಪಾಲ್ಕುರಿಕಿ ಸೋಮನಾಥ. ಪಾಲ್ಕುರಿಕಿ ಸೋಮನಾಥರು ಬಸವ ಪುರಾಣವನ್ನು ಬರೆದ ಮೇಲೆ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಭೀಮಕವಿಗಳು. ನಂತರ ಕನ್ನಡಕ್ಕೆ ಬಂತದು.
ಎಷ್ಟು ಅಪಾರವಾದ ಶ್ರದ್ಧೆ ಇತ್ತು ಪಾಲ್ಕುರುಕಿ ಸೋಮನಾಥರಿಗೆ ಅಂದ್ರೆ, ಇವತ್ತಿಗೂ ನಮ್ಮಲ್ಲಿ ಬಸವಲಿಂಗ ನಾಮಾವಳಿ ಅಂತ ಐತಿ. ಬಸವಣ್ಣನವ್ರ ಮೇಲೆ ಎಷ್ಟು ಅವರಿಗೆ ಪ್ರೀತಿ ಇತ್ತು, ಅಭಿಮಾನ ಇತ್ತು, ಅಂತಃಕರಣ ಇತ್ತು ಅಂದ್ರೆ ಬಸವಣ್ಣನವ್ರನ್ನ ಹೊಗಳ್ಕೊಂತ ಹೊಗಳ್ಕೊಂತ ಅವ್ರಿಗೆ ಕನ್ನಡ ಮಾತಾಡಕ್ ಬಂತು ಅಂತ ಅವ್ರ ಚರಿತ್ರೆಯಲ್ಲಿ ನಾವು ನೋಡ್ತೀವಿ. ಅವಾಗನ ಅವರು ಬಸವಣ್ಣನವರ ಶ್ರೀ ಮಹಾರುಷಾದೀಪ ಪ್ರಸಿದ್ಧ ನಾಮ ಬಸವಲಿಂಗ ಧಾಮನಿಧಿಸಿ ಕೇಂದು ಕೋಟಿ ಧಾಮ ಸೀಮ ಬಸವಲಿಂಗ ಅಂತೇಳಿ ಬಸವಣ್ಣನವರನ್ನು ಕುರಿತು 108 ನಾಮಾವಳಿಗಳನ್ನು ಬರೆದರು, ಬಸವ ಸ್ತೋತ್ರಗಳನ್ನು ಬರೆದರು, ಬಸವ ಪುರಾಣವನ್ನು ಬರೆದರು. ಪಾಲ್ಕುರಿಕಿ ಸೋಮನಾಥರಿಗೆ ಬಸವಣ್ಣನವರಂದ್ರೆ ಬಹಳ ಇಷ್ಟ. ಆ ಪಾಲ್ಕುರಿಕಿ ಸೋಮನಾಥರೇ ಹೇಳ್ತಾರೆ, ಬಸವಣ್ಣನವರು ಬಂದು ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಕಟ್ಟಿದಾಗ ಮೊದಲು ಯಾರ್ಯಾರು ಇದ್ದಿದ್ದಿಲ್ಲ. ಅವರು ಕೂಡ ಹಡಪದ ಅಪ್ಪಣ್ಣವರಿದ್ದರು, ಮಠದ ನೀಲಲೋಚನೆಯವರಿದ್ದರು, ಗಂಗಾಂಬಿಕೆಯವರಿದ್ದರು, ಚಿಕ್ಕ ದಂಡನಾಯಕರಿದ್ದರು, ಇನ್ನೊಂದಿಷ್ಟು ಉಳಿದ ಶರಣರೆಲ್ಲ ಇದ್ರು. ಸೊಟ್ಟಳದ ಬಾಚರಸರಿದ್ರು, ಬಾಚಿ ಕಾಯಕದ ಬಸವೇಶ್ವರರಂತಿದ್ರು. ಅಲ್ಪ ಸ್ವಲ್ಪ ಜನನೇ ಮೊದಲು ಕಲ್ಯಾಣ ಕಟ್ಟುವಾಗ, ಮೊದಲು ಅನುಭವ ಮಂಟಪ ಕಟ್ಟುವಾಗಿದ್ದದ್ದು. ಅನುಭವ ಮಂಟಪ ಕಟ್ಟಿದ ಮೇಲೆ ಎಲ್ಲರೂ ಒಮ್ಮೆಗೆ ಬಂದವರಲ್ಲ. ಆ ಅನುಭವ ಮಂಟಪದ ಕೀರ್ತಿ, ಅನುಭವ ಮಂಟಪದ ಆ ಒಂದು ವ್ಯವಸ್ಥೆ ಎಲ್ಲ ಕಡೆ ಪ್ರಸಾರ ಆದ ಮೇಲೆ ಹಿಂಡು ಹಿಂಡಾಗಿ ಕಲ್ಯಾಣಕ್ಕೆ ಜನಗಳು ಬಂತು. ವಾಸ್ತವಿಕವಾಗಿ ಕಲ್ಯಾಣಕ್ಕೆ ಒಂದು ಬೆಳಕು ಬಂದದ್ದು. ಕಲ್ಯಾಣ ಕಳಚೂರಿಯ ಬಿಜ್ಜಳನ ಒಂದು ರಾಜಧಾನಿ ಆಗಿದ್ರೂ ಕೂಡ ಕಲ್ಯಾಣಕ್ಕೆ ಒಂದು ಘನತೆ ಬಂದದ್ದು ಅದು ಬಸವಣ್ಣನವರಿಂದ ಅನ್ನುವಂಥದ್ದನ್ನ ಮಹಾಲಿಂಗರಂಗ ತನ್ನ ಕಾವ್ಯದಲ್ಲಿ ಬರೀತಾರೆ. ಬಿಜ್ಜಳ ತೈಲಪ ಚಕ್ರವರ್ತಿ, ಕಳಚೂರಿಗಳ ಚಕ್ರವರ್ತಿ ಕಲ್ಯಾಣಕ್ಕೆ ಹೊಳ್ಳಿ ಮಂಗಳವೇಡೆಯಿಂದ ಇನ್ನು ಕಲ್ಯಾಣಕ್ಕೆ ಬಂದು ಆಳುವಂಥ ಸಂದರ್ಭದಲ್ಲಿ ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಬಸವರಾಜರು ಬಂದಾಗ ಕಲ್ಯಾಣ ಅನ್ನುವಂಥದ್ದು ಅದು ಇನ್ನೂ ನಾವು ನೀವು ತಿಳ್ಕೊಂಡ ಅಷ್ಟಕ್ಕೆ ಇದ್ದಿದ್ದಿಲ್ಲ. ಯಾಕಂದ್ರೆ ಕಲ್ಯಾಣದಲ್ಲಿ ಹೇಳ್ತಾರೆ ಇತಿಹಾಸಕಾರರು, ಬಸವಣ್ಣನವರು ಬರುವ ಪೂರ್ವದಲ್ಲಿ ಯುದ್ಧಗಳು ಭಾಳ ಆದವಂತ. ಇತಿಹಾಸಕಾರರು ಭಾಳ ಚಂದ ಬರೀತಾರೆ, ನೆನಪಿಟ್ಕೋಬೇಕು. ಚಾಲುಕ್ಯರು ಏನು ಕ್ರಿಸ್ತ ಶಕ 6ನೇ ಶತಮಾನದಲ್ಲಿ ಬಾದಾಮಿಯ ಚಾಲುಕ್ಯರ ಒಂದು ಕೊಂಡಿ ಏನು ಕಳಚೂರಿಗಳ ಕೊಂಡಿ ಕಲ್ಯಾಣದವರೆಗೂ ಏನು ಬಂತಲ್ಲ, 600 ವರ್ಷಗಳ ಕಾಲ ಆಳ್ತಲ್ಲ, ಯುದ್ಧಗಳ ಭಾಳ ಆದವಂತ. ತೈಲಪುರ ಕಾಲದಲ್ಲಿ ಯುದ್ಧಗಳಾದವಂತ, ಇಮ್ಮಡಿಯ ಪುಲಕೇಶಿಯ ಕಾಲದಲ್ಲಿ ಯುದ್ಧಗಳಾದವಂತ, ದೊಡ್ಡ ದೊಡ್ಡ ಯುದ್ಧಗಳಾದವು. ರಾಷ್ಟ್ರಕೂಟರಿಗೂ ಚಾಲುಕ್ಯರಿಗೂ ದೊಡ್ಡ ದೊಡ್ಡ ಯುದ್ಧಗಳಾದವು. ಆದ್ರೆ ಯುದ್ಧಗಳ ಆಗದೇ ಇರುವಂಥ ಕಾಲ ಯಾವುದಾದ್ರೂ ಇದ್ರೆ ಬಿಜ್ಜಳ ಅನ್ನುವಂಥವ್ರು ಕಲ್ಯಾಣದ ಗದ್ದುಗೆಯನ್ನು ಏರಿದ ಮೇಲೆ ಒಂದು ಸಲನೂ ಕೈಯಾಗ ಖಡ್ಗ ಹಿಡ್ಕೊಂಡು ಯುದ್ಧ ಮಾಡೋ ಪ್ರಸಂಗನ ಬರಲಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ಬಸವಣ್ಣನವರಂಥ ಮಹಾನ್ ವ್ಯಕ್ತಿಗಳು ಪ್ರಧಾನಮಂತ್ರಿಗಳಾಗಿದ್ದರಿಂದ ಬಿಜ್ಜಳನಿಗೆ ಇನ್ನೊಂದು ರಾಜ್ಯದ ಮ್ಯಾಗ ದಂಡೆತ್ತಿ ಹೋಗುವಂಥ ಅವಕಾಶನ ಬರಲಿಲ್ಲ. ಬಿಜ್ಜಳನ ಮ್ಯಾಗ ಇನ್ನೊಬ್ರು ಬಲಾತ್ಕಾರ ಮಾಡುವಂಥ ಸಂದರ್ಭನ ಬರಲಿಲ್ಲ ಅಂತ ನೋಡಿ. ಸುಮ್ಮನೆ ಅವ್ರನ್ನ ಕುದುರೆ ಮ್ಯಾಗ ನಾವು ತೋರಿಸ್ತೀವಿ, ಅವ್ರ ಹಂಗ ಸುಮ್ಮನೆ ಖಡ್ಗ ಹಿಡ್ಕೊಂಡು ಕುಂತಾರಂತ ತೋರಿಸ್ತೀವಿ. ಆ ಪುಣ್ಯಾತ್ಮರು ತಮ್ಮ ಇತಿಹಾಸದಾಗ ತಮ್ಮ ಜೀವನದಾಗ ಒಮ್ಮೆರಾದ್ರೆ ಖಡ್ಗ ತೆಗೆದಂಗೆ ಹಿಡಿದ್ರು ಇಲ್ಲೋ ನನಗೆ ಆಶ್ಚರ್ಯ ಆಕೈತೆ ಅಂತ ಹೇಳ್ತಾನೆ ಮಹಾಲಿಂಗರಂಗ. ಸುಮ್ಮನೆ ಬಸವೇಶ್ವರರನ್ನ ಆ ಚಿತ್ರದಲ್ಲಿ ನಾವು ನೋಡ್ತೀವಿ. ವಾಸ್ತವಿಕವಾಗಿ ಹಂಪಿಯನ್ನು ಆಳಿರ್ತಕ್ಕಂಥ ಪ್ರೌಢದೇವರಾಯ ಏನು ಕುದುರೆ ಮೇಲೆ ಕುಂತು ಬಸವಣ್ಣನವರ ಕೆಲಸವನ್ನು ಮಾಡಿದ ಆ ಪ್ರೌಢದೇವರಾಯನನ್ನೇ ಕಾಲಾನಂತರದಲ್ಲಿ ನಾವು ಆ ಪ್ರೌಢದೇವರಾಯ ಕುಂತು ಬಂದ ಕುದುರೆ ಮೇಲೆ ಕುಂತು ಚಿತ್ರಾನ ಇವತ್ತಿಗೂ ಬಸವಣ್ಣನವರ ಚಿತ್ರಗಳಂತ ಎಲ್ಲ ಕಡೆ ಪ್ರಸಿದ್ಧ ಆಗ್ಯಾವ. ಭಾವದಲ್ಲಿ ಅದು ವಾಸ್ತವವಾಗಿ ಪ್ರೌಢದೇವರಾಯನ ಚಿತ್ರ ಇದ್ರೂ ಕೂಡ ಭಾವದಲ್ಲಿ ನಾವು ಬಸವಣ್ಣವರ ಆ ಮೂರ್ತಿ ಅಂತ ನಾವು ತಿಳ್ಕೊಂಡಿವಿ. ಆದ್ರೆ ಇಲ್ಲಿ ಇತಿಹಾಸಕಾರ ಎಷ್ಟು ಚಲೋ ಬರೀತಾನಂದ್ರೆ, ರಾಜ ಮಹಾರಾಜರ ಆಳುವಂಥ ಕಾಲಕ್ಕೆ, ರಾಜಪ್ರಭುತ್ವ ಇದ್ದಂಥ ಕಾಲದಲ್ಲಿ, ರಾಜರ ಆಳುವಂಥ ಕಾಲದಲ್ಲಿ, ರಾಜರೇ ಅಧಿಕರಾದಂಥ ಕಾಲದಲ್ಲಿ ಬಸವಣ್ಣನವರಂಥ ಮಹಾನ್ ಪುರುಷರು, ಇದು ಸಾಮಾನ್ಯರು ಮಾಡುವಂಥ ಕೆಲಸವಲ್ಲ. ಬಸವಣ್ಣನವರ ಆಡಳಿತದ ಅವಧಿಯಲ್ಲಿ ಬಸವಣ್ಣನವರು ಈ ಕಲ್ಯಾಣದ ಭಂಡಾರಿಗಳಾಗಿ ಮಂತ್ರಿಗಳಾಗಿದ್ದ ಕಾಲದಲ್ಲಿ ಒಂದೂ ಯುದ್ಧಗಳ ಆಗಲಿಲ್ಲ. ಏನಾದರೂ ಯುದ್ಧಗಳಾಗಿದ್ರ ಅಂತರಂಗದ ವ್ಯಕ್ತಿತ್ವದ ಕೂಡ ಯುದ್ಧವಾದ ವಿನಃ ಬಹಿರಂಗದ ಕೂಡ ಎಂದೂ ಯುದ್ಧ ಆಗಲಿಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳ ಕೂಡ ಶರಣರು ಯುದ್ಧ ಮಾಡಿದರು. ಮಾನವೀಯತೆಯನ್ನ ತುಳಿತಕ್ಕಂಥ ಜಾತೀಯತೆಯ ಕೂಡ ಯುದ್ಧ ಮಾಡಿದರು. ಮನುಷ್ಯರನ್ನು ಒಡೆದಾಳ್ತಕ್ಕಂಥ ಜಾತಿ ಅಸಮಾನತೆಯ ಕೂಡ ಯುದ್ಧ ಮಾಡಿದರು ಹೊರತು ಇನ್ನೊಂದು ರಾಜ್ಯದ ಮೇಲೆ ಎಂದೂ ಬಿಜ್ಜಳನನ್ನು ಕರ್ಕೊಂಡು BASAVANNA ರಾಜ್ಯ ವಿಸ್ತಾರವನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಅಂತ ಬುದ್ಧಿನೂ ಬಸವಣ್ಣವರಿಗೆ ಬರಲಿಲ್ಲ, ಬಿಜ್ಜಳನಿಗೂ ಬರಲಿಲ್ಲ. ಅದಕ್ಕೆ ಇತಿಹಾಸದಲ್ಲಿ ಬಿಜ್ಜಳ ಮತ್ತು ಬಸವಣ್ಣನವರ ಕಾಲ ಸೃಷ್ಟಿಯ ಇತಿಹಾಸದೊಳಗೆ ಕೃತಾಯುಗದಿಂದ ಹಿಡ್ಕೊಂಡು ಕಲಿಯುಗದ ಈ ರಾಜ್ಯಪ್ರಭುತ್ವದಲ್ಲಿ ಯುದ್ಧ ಆಗದೇ ಇರುವಂಥ ಕಾಲ ಯಾವುದಾದ್ರೂ ಕನ್ನಡ ನಾಡಿನ ಇತಿಹಾಸದಲ್ಲಿ ಇದ್ರೆ ಅದು ಬಸವಣ್ಣನವರ ಕಾಲ ಅನ್ನುವಂಥದ್ದನ್ನು ಬರೀತಾರೆ. ಇದು ಇತಿಹಾಸ. ಬಹುಶಃ ಉಳಿದವರ ಕಾಲದಲ್ಲಿ ಯುದ್ಧಗಳಾಗ್ಯಾವ, ರಕ್ತದ ಕಾಲುವೆಗಳು ಹರಿದಾವ. 12ನೇ ಶತಮಾನ ಮುಗಿದ ಮೇಲೆ ವಿಜಯನಗರ ಸಾಮ್ರಾಜ್ಯ ಕಟ್ಟಲ್ಪಡ್ತು, ದೊಡ್ಡ ಯುದ್ಧನೇ ಆಯಿತು ಅಲ್ಲಿ. ತಾಳಿಕೋಟಿ ಕದನ ಅಂತ ತಿಳ್ಕೊಂಡಾಯ್ತು, ಲಕ್ಷಾಂತರ ಮಂದಿ ಸೈನಿಕರು ಸತ್ರು. ಅದಕ್ಕಿಂತ ಪೂರ್ವದಲ್ಲಿ ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಕಳಿಂಗ ಯುದ್ಧ ಅಂತ ತಿಳ್ಕೊಂಡಾಯ್ತು. ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧಗಳು ಬಹಳಷ್ಟು ಆದವು. ನಂತರದಲ್ಲಿ 16ನೇ ಶತಮಾನಕ್ಕೆ ಇದೇ ಭಾಗವನ್ನು ಬಹುಮನಿ ಸುಲ್ತಾನರು ಆಳಿದರು. ಬಹುಮನಿ ಸುಲ್ತಾನರ ಕಾಲದಲ್ಲಿ ಕಂಡಾಪಟ್ಟು ಯುದ್ಧಗಳಾದವು. ಆದರೆ ಯುದ್ಧ ಆಗದೇ ಇರುವಂಥ ಕಾಲ ಅದು ನಮಗೆ ನೋಡಾಕೆ ಸಿಗುದು, ಅದು BASAVANNA ಮತ್ತು ಬಿಜ್ಜಳರ ಕಾಲ ಮಾತ್ರ ಸಿಗುತ್ತೈತೆ ಅಂತ ಹೇಳ್ತಾರೆ. ಅಂದರೆ ನಾವು ಸೂಕ್ಷ್ಮ ಗಮನಿಸಬೇಕು. ಬಸವಣ್ಣನವರ ರಾಜಪ್ರಭುತ್ವದಲ್ಲಿ ಇದ್ದಾಗೂ ಕೂಡ, ರಾಜರ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇದ್ದಾಗೂ ಕೂಡ ಬಸವಣ್ಣನವರು ಯುದ್ಧಗಳಿಗೆ ಪ್ರೋತ್ಸಾಹ ಕೊಟ್ಟವರಲ್ಲ, ಸಾಮ್ರಾಜ್ಯ ವಿಸ್ತರಣೆಗೆ ಪ್ರೋತ್ಸಾಹ ಕೊಟ್ಟವರಲ್ಲ. ನೀನೂ ಬದುಕು, ಇನ್ನೊಬ್ಬ ರಾಜನೂ ಬದುಕಲಿ, ನೀನೂ ಬಾಳು, ಇನ್ನೊಬ್ಬನೂ ಬಾಳಲಿ, ನಾನೂ ಬದುಕ್ತೇನೆ, ಮತ್ತೊಬ್ಬರನ್ನು ಬದುಕಿಸು ಅನ್ನುವಂಥ ತತ್ವಕ್ಕೆ ಬದ್ಧರಾಗಿದ್ದರೆ ವಿನಃ ಅವರು ಎಂದೂ ಪ್ರಜಾಪೀಡಕರಾಗಿರ್ತಕ್ಕಂಥ ರಾಜ್ಯ ವ್ಯವಸ್ಥೆಯನ್ನು ಒಪ್ಪಲಿಲ್ಲ. ಪ್ರಜೆಗಳೇ ಪ್ರಭುಗಳು ಅನ್ನುವಂಥ ಸಿದ್ಧಾಂತವನ್ನು ಬಿಜ್ಜಳನಿಗೆ ಮನವರಿಕೆ ಮಾಡಿಕೊಟ್ಟಂತಹ ಮಹಾನ್ ಸಂತ ಅದು ಬಸವಣ್ಣನವರೊಬ್ಬರೇ ಭಾರತ ಭೂಮಿಯಲ್ಲಿ ಅನ್ನುವಂಥ ಮಾತನ್ನ ಇತಿಹಾಸ ತಜ್ಞರು ಹೇಳಕತ್ತಾರೆ. ನಾ ಹೇಳೋದು ಇತಿಹಾಸದಷ್ಟೇ ಹೇಳಕತ್ತೀನಿ, ಇನ್ನೂ ಅಧ್ಯಾತ್ಮದವ್ರ ಸುದ್ದಿಗೆ ನಾ ಬಂದಿಲ್ಲ, ಶರಣರ ಸುದ್ದಿಗೆ ನಾ ಬಂದಿಲ್ಲ. ಶರಣರ ಕೈಯಾಗ BASAVANNA ಅಪರಾವತಾರಿ ಪರಮಾತ್ಮನೇ ಆದ. ಶಿವನೇ ಬಸವ, ಬಸವ ಶಿವನೇ ಅಂದ್ರು. ಇತಿಹಾಸಕಾರರು ಏನ್ ನೋಡ್ತಾರೆ ಅಂದ್ರೆ ಬಸವಣ್ಣನವರನ್ನು ಪ್ರಧಾನಮಂತ್ರಿಗಳಾಗಿ ನೋಡ್ತಾರೆ, ಕರ್ಣಿಕ ವೃತ್ತಿಯ ವ್ಯಕ್ತಿಯನ್ನಾಗಿ ನೋಡ್ತಾರೆ. ಇತಿಹಾಸಕಾರರು ಅನುಭವ ಮಂಟಪವನ್ನು ಸ್ಥಾಪಿಸಿದ ಸಮಾಜ ಸುಧಾರಕ ಅಂತಾರವರು. ಧರ್ಮಪುರುಷ, ಧರ್ಮ ಸಂಸ್ಥಾಪಕ ಅನ್ನುವಷ್ಟರ ಮಟ್ಟಿಗೆ ಅವ್ರು ಇನ್ನೂ ಹೋಗಿಲ್ಲ. ಇಲ್ಲಿ ನಾ ಏನು ಹೇಳಾಕತ್ತೀನಿ ಅಂದ್ರೆ ಇತಿಹಾಸವನ್ನು ನೆನಪು ಮಾಡ್ಕೊಳಕತ್ತೀನಿ. ರಾಜಪ್ರಭುತ್ವದ ಕಾಲದಲ್ಲಿ ರಾಜರೇ ಅಧಿಕರಾದಂಥ ಕಾಲದಲ್ಲಿ, ರಾಜರೇ ಈ ನೆಲವನ್ನು ಆಳುವಂಥ ಕಾಲದಲ್ಲಿ, ಬಸವಣ್ಣನವರ ವಿಚಾರಗಳು ಪತ್ತೆ ಆಗದೇ ಇರುವಂಥ ಕಾಲದಲ್ಲಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರತ್ವ ಇನ್ನೂ ಉಸಿರಾಡುವಂಥ ಕಾಲದಲ್ಲಿ ಬಸವಣ್ಣನವರು ಮೊಟ್ಟ ಮೊದಲಾಗಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಮನುಷ್ಯ ಹುಟ್ಟಿನಿಂದಲ್ಲ, ಮನುಷ್ಯ ಸಾಧನೆಯಿಂದ ದೊಡ್ಡವನಾಗುತ್ತಾನೆ ಅನ್ನುವಂಥ ಸಿದ್ಧಾಂತಕ್ಕೆ ಅಡಿಪಾಯವನ್ನು ಹಾಕಿರುವುದರಲ್ಲಿ ಬಸವಣ್ಣನವರೇ ಮೊದಲಿಗರು ಅನ್ನುವಂಥ ಮಾತನ್ನು ಒಬ್ಬ ಕವಿ ಕೂಡ ತನ್ನ ಇತಿಹಾಸದಲ್ಲಿ, ತನ್ನ ಕಾವ್ಯದಲ್ಲಿ ಹೇಳ್ಕೊಂಡು ಬರ್ತಾನೆ. ಇನ್ನೂ ಒಬ್ಬರು ಬರೀತಾರೆ ಬಸವಣ್ಣವ್ರ ಬಗ್ಗೆ, ಬಹಳ ಚೆನ್ನಾಗಿ ಬರೀತಾರೆ. ಎಷ್ಟು ಹೇಳಬೇಕು ಬಸವರಾಜರ ಗುಣವ, ಎಷ್ಟು ಹೇಳಬೇಕು. ಆಕಳನ್ನು ಕದ್ದೊಯ್ದರೂ ತನ್ನ ಕರುವ ಹೊಡೆದು ಕಳಿಸಿದ ಬಸವರಾಜರ ಗುಣವ ಎಷ್ಟು ಹೇಳಬೇಕು. ಮಡದಿ ಮಲಗಿದಾಗ ಬಂಗಾರದ ಸರವ ಕದ್ದಾಗ ತೆಗೆದುಕೊಡ ಚಂಡಾಲಗಿತ್ತಿ ಎಂದು BASAVANNA ಬೇದನೆಂದು ಇತಿಹಾಸಕಾರರು ಸೃಷ್ಟಿಸಿದರು. ಅದು ಚಂಡಾಲಗಿತ್ತಿ ಅಲ್ಲ, ಬೆಂಡೋಲೆ ಕಿತ್ತು ಕೊಡು ಎಂಬ ಶಬ್ದ ಇತಿಹಾಸಕಾರರ ಬಾಯಾಗ ಸಿಕ್ಕು ಚಂಡಾಲಗಿತ್ತಿ ಆತು. ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಬಸವಣ್ಣವರೆಂದು ಭೇದವರಲ್ಲ ಅವರು, ಯಾರಿಗೂ ಭೇದವರಲ್ಲ. ಆ ಕವಿ ಭಾಳ ಚಂದ ಬರೀತಾನೆ, ಆ ಪದ್ಯ ಭಾಳ ಚೆನ್ನಾಗಿದೆ. ಎಷ್ಟು ಹೇಳಲಿ ಬಸವರಾಜರ ಗುಣಗಳ, ಎಷ್ಟು ಹೇಳಲಿ ನಾನು. ಮಡದಿ ಮಲಗಿದಾಗ ಕಳ್ಳನೋರ್ವ ಬಂದು ಕುತ್ತಿಗೆಗೆ ಕೈ ಹಾಕಿ ಸರಗಿಯನ್ನು ಜಗ್ಗಿದಾಗ ಕೂಡಲ ಸಂಗಮದೇವ ಬಂದಿಹನೆಂದು ಸರಗಿಯ ಕೊಟ್ಟ ಗುಣವ ಇದಾರಿಗೆ ಬಂದಿತ್ತು ಮರ್ತ್ಯಲೋಕದಲ್ಲಿ ಗುಣವ. ಹೀನ ಕುಲದಲ್ಲಿ ಹುಟ್ಟಿದ ಸೂಳೆ ಸಂಕವನ ಅನುಭವ ಮಂಟಪಕ್ಕೆ ಕರೆದು ಮೈ ಕೆಟ್ಟರೇನು ಮನಸ್ಸಿನೊಳಗ ಪರತತ್ವ ರೂಪವೇ ನೀನಿರುವೆ ಎಂದು ಹೇಳಿ ಶರಣ ಸತಿ ಲಿಂಗಪತಿ ಎಂಬ ಭಾವವ ಕಲಿಸಿದ ಬಸವರಾಜರ ಗುಣವ ಎಷ್ಟು ಹೇಳಬೇಕು ಬಸವರಾಜರ ಗುಣವ. ಹಾಗೆ ಹೇಳ್ಕೊಂತ ಹೇಳ್ಕೊಂತ ಬರ್ತಾನವ. ಮುಂದೊಂದು ಅದ್ಭುತವಾದ ಮಾತು ಹೇಳ್ತಾನೆ. ಸಂಪ್ರದಾಯದ ಸಂಕೋಲೆಯಲ್ಲಿ ಸಿಕ್ಕು ಉಸಿರುಗಟ್ಟುವ ವಾತಾವರಣದಲ್ಲಿ ಹೆಣ್ಣು ಶೂದ್ರಳು, ಹೆಣ್ಣು ಅಬಲೆಯು, ಹೆಣ್ಣು ಮಾಯೆಯು, ಹೆಣ್ಣು ರಕ್ಕಸಿ ಎಂದು ಹೆಣ್ಣಿನ ಕಣ್ಣೀರನ್ನೇ ಕಡಲಾಗಿ ಹರಿಸಿದಂಥ ದೇಶದೊಳಗ ಹೆಣ್ಣು ಮಾಯೆ ಅಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಆದಿಶಕ್ತಿಯ ಸ್ವರೂಪವೆಂದು ಹೆಣ್ಣಿಗೆ ದೈವತ್ವವನ್ನು ತಂದುಕೊಟ್ಟಂಥ ಬಸವರಾಜರ ಗುಣವ ಎಷ್ಟೆಂದು ಹೇಳಬೇಕು ಬಸವರಾಜರ ಗುಣವ. ಅಂದ್ರೆ ಬಸವರಾಜರ ಗುಣಗಳನ್ನು ವರ್ಣನೆ ಮಾಡ್ಕೊಂತ ಬರ್ತಾನೆ. ಮುಂದಂಗೆ ಹೇಳ್ಕೊಂತ ಬರ್ತಾನೆ. ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಸಂಗ್ರಹಿಸದೆ ತಂದಿಕ್ಕುವ ಶಿವನಿಗೆ ಬಡತನವೆಂದು ನಿತ್ಯ ನಿತ್ಯ ದುಡಿದು ಉಣ್ಣಲಿಕ್ಕೆ ಕಲಿಸಿದ ಬಸವರಾಜರ ಗುಣವ ಎಷ್ಟೆಂದು ವರ್ಣಿಸಬೇಕು ಬಸವರಾಜರ ಗುಣವ. ಹಂಗ ಮುಂದೆ ಹೋಗ್ತಾನವ. 24 ಸಾಲಿನ ಪದ್ಯ ಐತದೆ, ಎಲ್ಲ ಹೇಳೋದಿಲ್ಲ, ಮುಖ್ಯ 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 ಇದ್ದದ್ದು ಮಾತ್ರ ತಗೊಂತೀನಿ. ಮುಂದೆ ಮತ್ತೆ ಬರ್ತಾನೆ. ದನ ಕಾಯುವವರ, ಕುರಿಗಾಯುವವರ, ಚಮ್ಮಾರಿಕೆಯವರ, ಹೆಂಡ ಮಾರುವವರ ಕರೆ ಕರೆದು ಪಕ್ಕಕ್ಕೆ ಕೂಡಿಸಿಕೊಂಡು ನೀವ್ಯಾರು ಅಬಲರಲ್ಲ, ನೀವ್ಯಾರು ಪಾಪಿಗಳಲ್ಲ, ನೀವೆಲ್ಲರೂ ಪರಮಾತ್ಮನ ಸ್ವರೂಪಿಗಳೆಂದು ಸಂಗಯ್ಯನನ್ನು ಹೀನ ಕುಲದವರಲ್ಲಿ ಕಂಡ BASAVANNA ನ ಗುಣ ಭಾರತದಲ್ಲಿ ಮತ್ತಾರಿಗೆ ಬಂದಿತ್ತು ಬಸವರಾಜರ ಗುಣವ ಅಂತ ಹೇಳಿ ಬಹುಶಃ ಈ ರೀತಿಯಾಗಿ ಬಸವಣ್ಣನವ್ರನ್ನ ಕವಿ ವರ್ಣನ ಮಾಡ್ಕೊಂತ ವರ್ಣನ ಮಾಡ್ಕೊಂತ ಹೋಗ್ತಾನೆ. ಕೊನೆಗೊಂದು ಮಾತು ಹೇಳ್ತಾನೆ, ಬಹಳ ಅದ್ಭುತವಾದಂಥ ಮಾತು ಹೇಳ್ತಾನೆ. ಬಸವ ಇರಬಹುದು, ಇರಬಹುದು, ಬಸವ ಇರಬಹುದು, ಸಾಕಾರದೊಳಗೆ ಇರಬಹುದು, ಎಲ್ಲರೂ ಇದ್ದ ಹಾಗೆ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಬಸವ ಇರಬಹುದು, ಎಲ್ಲರಿಗೂ ಇರುವಂಗ ಕಣ್ಣ ಮೂಗು ಕಾಲು ನಾಲಿಗೆ ಎಲ್ಲ ಇತ್ತು, ಮನುಷ್ಯರ ಆಕಾರ ಇತ್ತು. ಬಸವ ಇರಬಹುದು, ಇರಬಹುದು ಮನುಷ್ಯರ ಆಕಾರದೊಳಗೆ, ಆದರೂ ಒಳಹೊಕ್ಕು ನೋಡಿದರೆ BASAVANNA ಇಲ್ಲವೆಂದು ತೋರುತ್ತಿದೆ, ಶಿವನೇ ಬಸವಣ್ಣನಾಗಿ ಬಂದದ್ದು ಪರಮ ಸತ್ಯವೆಂದು ಅನಿಸುತ್ತಿದೆ ಅಂತ ತಿಳ್ಕೊಂಡು ಕೊನೆಗೆ ಒಂದು ಮಾತನ್ನು ಎಳಿತಾನೆ. ಹೀಗಾಗಿ ಬಸವಣ್ಣನವರನ್ನ ಎಷ್ಟು ಪರಿಪರಿಯಾಗಿ ಆ ಕವಿ ಕೊಂಡಾಡಿದ್ರೂ ಕೂಡ ಅವನಿಗೆ ಕಡಿಮೆನೇ ಆಗುತ್ತದೆ. ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಬಹುಶಃ ಇಲ್ಲಿ ಒಂದು ಸಾಲನ್ನು ನಾನು ತೆಗೆದುಕೊಳ್ತೀನಿ. ದನ ಕಾಯುವವರ, ಹೆಂಡ ಮಾರುವವರ, ಕುರಿಗಾಯಿಗಳ, ಚಮ್ಮಾರಿಕೆಯವರ ಕರೆದು ಮಕ್ಕಳ ಕೂಡಿಸಿಕೊಂಡು, ನೀವ್ಯಾರು ಶೂದ್ರರಲ್ಲ, ನೀವ್ಯಾರು ಪಾಪಿಗಳಲ್ಲ, ನೀವೆಲ್ಲರೂ ಪರಮಾತ್ಮನ ಸ್ವರೂಪಿಗಳಂತ ತಿಳ್ಕೊಂಡು ಹೇಳಿದ ಗುಣ ಬಹುಶಃ ಇತಿಹಾಸದಲ್ಲಿ, ಭಾರತದ ಜಾತಿ ವ್ಯವಸ್ಥೆಯ ಇತಿಹಾಸದಲ್ಲಿ ಇದು ಬಸವಣ್ಣನವರಿಗೆ ಬಂದಂಗೆ ಇನ್ಯಾರಿಗೂ ಈ ಬುದ್ಧಿ ಬರಲಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾವು ಸೂಕ್ಷ್ಮ ಗಮನಿಸಬೇಕು. ನಿಮಗೆಲ್ಲ ಗೊತ್ತಿರಬೇಕು, ಅನುಭವ ಮಂಟಪ ಅನ್ನುವಂಥ ಸಂಸತ್ತಿನೊಳಗೆ ಉನ್ನತ ಕುಲದವರು ಬಹಳಷ್ಟು ಬೆರಳೆಣಿಕೆ ಜನ ಇದ್ದರು. ಬಸವಣ್ಣನವರ ಕ್ರಾಂತಿ, ಬಸವಣ್ಣನವರ ಸಮಾಜ, ಬಸವಣ್ಣನವರ ಆ ವ್ಯವಸ್ಥೆ ಅದು ಇದ್ದವರ ಕಣ್ಣೀರು ಒರೆಸೋದಲ್ಲ, ಇಲ್ಲದವರ ಕಣ್ಣೀರು ಒರೆಸುವ ವ್ಯವಸ್ಥೆಯಾಗಿತ್ತು. ಸೂಕ್ಷ್ಮದಲ್ಲಿ ಗಮನಿಸಬೇಕು ನೀವು. ವಚನಗಳನ್ನು ಓದ್ಕೊಂತ ಹೋಗ್ರಿ ನೀವು. ಅವರ ಜೀವನದುದ್ದಕ್ಕೂ ಅವರ ಚರಿತ್ರೆಯಲ್ಲಿ ಎಂದೂ ಕೂಡ ಅವರು ಶ್ರೀಮಂತರ ಮನೆ ಬಾಗಿಲಿಗೆ ಹೋಗಿ ನಿಂತಿಲ್ಲ, ಎಂದೂ ಶ್ರೀಮಂತರ ಮನೆ ಬಾಗಿಲಿಗೆ ಹೋಗಿ ನಿಂತಿಲ್ಲ. ಕುದುರೆ ಸತ್ತಿಗೆಯವರ ಬಂದರೆ ಹೊರಳಿ ಬಿದ್ದು ಕಾಲ ಹಿಡಿವರು, ಬಡಭಕ್ತರು ಬಂದರೆ ಸಮಯವಿಲ್ಲ ಅತ್ತ ಸರಿ ಎಂಬರು ಅಂತ ಹೇಳ್ತಾರೆ. ಈ ವಚನ ಸೂಕ್ಷ್ಮ ಗಮನಿಸಬೇಕು. ಆನೆಯ ನೀರಿಕೊಂಡು ಹೋದರೆ ನೀವು, ಕುದುರೆಯ ನೀರಿಕೊಂಡು ಹೋದರೆ ನೀವು ಅನ್ನುವಂಥ ವಚನ ಸೂಕ್ಷ್ಮ ಗಮನಿಸಬೇಕು. ಅಂದ್ರೆ ಬಸವಣ್ಣನವರು ಉಳ್ಳವರ ಸ್ವತ್ತಲ್ಲ, ಶ್ರೀಮಂತರ ಸ್ವತ್ತಲ್ಲ, ರಾಜರ ಸ್ವತ್ತಲ್ಲ, ಬಸವಣ್ಣನವರು ಅತ್ಯಂತ ಅತ್ಯಂತ ಕಡಿಮೆ ಕನಿಷ್ಠ ಬಡವರ ಸ್ವತ್ತು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಯಾಕಂದ್ರೆ ನಿಮ್ಮ ಕಲ್ಯಾಣದ ಇತಿಹಾಸದಲ್ಲಿ 770 ಅಮರಗಣಗಳಲ್ಲಿ ಹುಡುಕಾಡಿದ್ರೊಂದು 15-20 ಹೆಸರಟ ಉನ್ನತ ಕುಲದವರು ಅದ. ಇದನ್ನೆಲ್ಲರೂ ಬಹಳ ಗಮನಿಸಬೇಕು. ಅದಕ್ಕೆ ಬಸವಣ್ಣನವರ ಧರ್ಮ ಇದು ಉನ್ನತ ಕುಲದವರು ಕೂಡಿ ಕಟ್ಟಿದ ಧರ್ಮ ಅಲ್ಲ, ಅತ್ಯಂತ ಕಡಿಮೆಯ ದರ್ಜೆಯ ಕುಲದವರು ಕೂಡಿ ಕಟ್ಟಿದ ಧರ್ಮ ಅನ್ನುವಂಥದ್ದನ್ನು ಸ್ಪಷ್ಟ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಈ ಧರ್ಮದಲ್ಲಿ ಬಹುಸಂಖ್ಯಾತರನ್ನ ಇವತ್ತು ನಾವು ಕೈ ಬಿಟ್ಟಿವಿ. ನಮ್ಮಿಂದ ಹೊಡ್ಕೊಂಡು ಹೊಡ್ಕೊಂಡು ಭಾಳ ಮಂದಿ ಹೋಗ್ಯಾರ. ಇದಕ್ಕೆ ಯಾರು ದುಡದಾರ, ಇದಕ್ಕೆ ಯಾರು ಮಡದಾರ, ಇದಕ್ಕೆ ಯಾರು ಹೋರಾಟ ಮಾಡ್ಯಾರ, ನಾವು ಅವ್ರನ್ನ ಅಸ್ಪೃಶ್ಯರಂಗ ಕಾಣ್ಕೊಂತ ಬಂದೀವಿ, ನಾವು ಅವ್ರನ್ನ ದೂರಿಟ್ಕೊಂತ ಬಂದೀವಿ, ನಾವು ಅವ್ರನ್ನ ಅಪ್ಕೊಳತಾ ಇಲ್ಲ. ಹಿಂಗಾಗಿ ಅವ್ರಿಗೆ ಏನಂತಾರ ಅಂತಂದ್ರೆ, ನೀವು ಬಸವಣ್ಣನವರ ಕಾಲದಲ್ಲಿ ಮಾತ್ರ ನಮ್ಮನ್ನು ಅಪ್ಕೊಂಡ್ರಿ, ಅವ್ರು ಹೋದ ಮೇಲೆ ನಮ್ಮಲ್ಲಿ ಒಳಗೆ ಕರ್ಕೊಂಡಿರಿ ನೀವು ಅಂತ ಪ್ರಶ್ನೆ ಮಾಡ್ತಾರೆ ನಮ್ಮನ್ನೀಗ ಅವರು. ಅವರಿದ್ದಾಗ ಆಟ ನಮಗೆ ಪ್ರವೇಶ ಸಿಕ್ತು. ಅವರಿದ್ದಾಗ ಮಾದರ ಚೆನ್ನೈ ದೊಡ್ಡವಾದ, ಡೋಹರ ಕಕ್ಕೈ ದೊಡ್ಡವಾದ, ಸಮಗಾರ ಹರಳೈ ದೊಡ್ಡವಾದ, ಕುಂಬಾರ ಗುಂಡೈ ದೊಡ್ಡವಾದ, ಬಹುರೂಪಿ ಚೌಡಯ್ಯ ದೊಡ್ಡವಾದ, ಎಲ್ಲರೂ ಅವ್ರ ಕಾಲಕ್ಕೆ ಕಡಿಮೆ ಕುಲದವ್ರು ದೊಡ್ಡವರಾದ್ರು. ಅವರು ಹೋದ ನಂತರ ನೀವೆಲ್ಲಿ ನಮ್ಮನ್ನು ಸ್ವೀಕಾರ ಮಾಡಿರಪ್ಪ, ನೀವೆಲ್ಲಿ ನಮ್ಮನ್ನು ಸ್ವೀಕಾರ, ನಮ್ಮನ್ನು ಮತ್ತು ಹಕ್ಕಿಯಾಗ ಕುಂದಿರಿಸಿರಿ, ನಮ್ಮನ್ನು ಅಂಗಳದಾಗ ಕುಂದಿರಿಸಿರಿ, ನಮ್ಮನ್ನು ಮತ್ತು ಮೈಲಿಗೆ ಬಟ್ಟೆನ ತೊಳಿಸಿರಿ, ನಮ್ಮನ್ನು ದುಡಿಸಿಕೊಂಡಿರಿ, ಮತ್ತು ಕಂಡಾಪಟ್ಟಿ ನೀವು ಹೇಳ್ಕೊಂತೀರಿ ಅಂತ ಮಾನ್ಯ ಒಬ್ಬರು ನನಗೆ ಪತ್ರದ ಮುಖಾಂತರ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ ಅಂದರು. ನನಗಿನ್ನೂ ಉತ್ತರ ಕೊಡೋಕೆ ಹೆದರಿಕೆ ಬಂದೈತೆ ಅವ್ರಿಗೆ. ಯಾಕಂದ್ರೆ ನಾವು ಮಾಡಿದ ತಪ್ಪುಗಳು ಅವ್ರನ್ನ ನಾವು ದೂರಿಟ್ಟು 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 ಅವರು ದೂರ ಹೋಗಿಬಿಟ್ರು. ಯಾರು ಅವತ್ತಿನ ಕಾಲಕ್ಕೆ ಮುಕ್ತವಾದ ಪ್ರವೇಶ ಕೊಟ್ಟರು, ಅವರು ಹೋದ ನಂತರ ನಾವು ಮತ್ತು ಅವ್ರನ್ನ ಹೊರಗಿಟ್ಟೆವು.
ಮತ್ತು ಅವ್ರನ್ನ ಹೊರಗೆ ಕುಂದಿರಿಸಿದೆವು. ಯಾವ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತಹ 4 ಪಂಗಡಗಳನ್ನು ಮನು ಸಿದ್ಧಾಂತದವರು ಮಾಡಿಟ್ಟಿದ್ರು. ಅವರು ಆದ ಮೇಲೆ ನಾವು ಅದ್ರಾಗ ಅಣೆವಾರಿ ಪದ್ಧತಿ ತಂದೆವು. ಅದ್ರಾಗ ಇವರು ಒಂದಿಟ್ಟು ಹೆಚ್ಚಿನ ದರ್ಜೆಯ ಲಿಂಗಾಯತರಂತ, ಇವರೊಟ್ಟು ಕಡಿಮೆ ದರ್ಜೆಯ ಲಿಂಗಾಯತರಂತ. ನಮ್ಮಲ್ಲಿ ಅಣೆವಾರಿ ಪದ್ಧತಿ ಐತೆ. ಅಣೆವಾರಿ ಪದ್ಧತಿ ಅಂದ್ರೆ ರೂಪಾಯಿ ಅಂತ, 90 ಪೈಸ ಅಂತ, 75 ಅಂತ, 50 ಅಂತ, ಇನ್ನು 25 ಅಂತ, ಇನ್ನು 5 ಪೈಸ ಅಂತ. ಅವ್ರು ಯಾರ್ಯಾರು ಅಂದ್ರೆ ಅದನ್ನೊಂದು ದೊಡ್ಡದೊಂದು ಒಂದು ಹಳೆ ಪ್ರತಿ ಸಿಕ್ಕೈತೆ ನನಗೆ. 1 ರೂಪಾಯಿ ಲಿಂಗಾಯತರಂದ್ರೆ ಯಾರು, 90 ಪೈಸ ಲಿಂಗಾಯತರಂದ್ರೆ ಯಾರು, 75% ಲಿಂಗಾಯತರು ಯಾರು ಬರ್ತಾರ, 50% ಲಿಂಗಾಯತರು ಯಾರು ಬರ್ತಾರ, ಇನ್ನು 25 ಪೈಸಾದ ಯಾರು ಬರ್ತಾರ, ಇನ್ನು 5 ಪೈಸಾದವ್ರು ಯಾರು ಬರ್ತಾರ ಅಂತ ಎಲ್ಲ ಜಾತಿಗಳನ್ನು ಬರದಾನ. ಹಂಗಾರೆ ಈ ರೀತಿ ನಾವು ಅಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥೆಯನ್ನ ಇಲ್ಲಿ ಹಿಡಿದ್ರೆ ಯಾರು ನಮ್ಮನ್ನು ಒಪ್ಕೊಳ್ತಾರೆ ಲೆಕ್ಕ ಹಾಕ್ರಿ ನೀವು. ನಮ್ಮವರಿಗೆ ವಚನಗಳ ಓದು ಗೊತ್ತಿಲ್ಲ, ವಚನ ಸಿದ್ಧಾಂತನ ನಮ್ಮವರು ಓದಕ್ಕೆ ತಯಾರಿಲ್ಲ, ಇತಿಹಾಸವನ್ನು ಅಧ್ಯಯನ ಮಾಡಕ್ಕೆ ತಯಾರಿಲ್ಲ. ಎಲ್ಲದಕ್ಕೂ ಮೊದಲಿತ್ತು ಮೊದಲಿತ್ತು ಅಂತ ಬರ್ತಾರೆ. ಎಲ್ಲದಕ್ಕೂ ಬಸವಣ್ಣನವರು ಮೊದಲಿದ್ದದ್ದನ್ನು ಬಂದು ಸುಧಾರಿಸಿದರು ಅಂತ ಬರೀತಾರೆ. ಬಸವಣ್ಣನವರು ಮೊದಲಿದ್ದದ್ದನ್ನು ಬಂದು ಸರಿಪಡಿಸಿದರು ಅಂತ ಬರೀತಾರೆ. ಬಸವಣ್ಣನವರು ಸಮಾಜ ಸುಧಾರಕರೇ ವಿನಃ ಧರ್ಮ ಸ್ಥಾಪಕರಲ್ಲ ಅಂತ ಹೇಳ್ತಾರೆ. ಒಬ್ಬರು ಒಂದೊಂದು ನಮೂನೆ ಹೇಳ್ತಾರೆ, ಒಬ್ಬರು ಒಂದೊಂದು ನಮೂನೆ ಹೇಳ್ತಾರೆ. ಇದೆಲ್ಲದಕ್ಕೂ ಉತ್ತರ ನಮಗೆ ವಚನ ಸಾಹಿತ್ಯದಲ್ಲಿ ಸಿಗ್ತದೆ. ಇತಿಹಾಸ ಅನ್ನುವಂಥದ್ದನ್ನು ತಿರ್ಚಾರ, ಸಾಕಷ್ಟು ಮಂದಿ ತಿರ್ಚಾರ. ಕಪಟರಾಳ ಕೃಷ್ಣರಾಯರಂತವರು ಅನುಭವ ಮಂಟಪ ಅನ್ನೋದು ಸುಳ್ಳು ಅಂತ ಬರದ ಇದ್ದ ಪುಣ್ಯಾತ್ಮವನು ಕಪಟರಾಳ ಕೃಷ್ಣರಾಯ. ಹೆಸರ ಒಂದು ಕಪಟರಾಳ, ಹೆಸರೇ ಕಪಟರಾಳ ಕೃಷ್ಣರಾಯ ಅಂತಿದ್ದ. ಅನುಭವ ಮಂಟಪ ಅನ್ನೋದು ಸುಳ್ಳು, ಕಲ್ಯಾಣ ಅನ್ನೋದು ಸುಳ್ಳು, ಬಸವಣ್ಣವ್ರು ಇದ್ದದ್ದು ಇಲ್ಲದ್ದು ಸುಳ್ಳು, ಎಲ್ಲ ಸುಳ್ಳು. ಸುಮ್ಮನೆ ಇದರ ನಂತರ ಬಂದು 15ನೇ ಶತಮಾನದವ್ರು ಹುಟ್ಟಾಕೊಂಡಿದ್ದ ಕತೆ ಅದು ಇಲ್ಲ ಇಲ್ಲ ಅಂತ ಬರೋದು. ಯಾರು ಉತ್ತರ ಕೊಡಲಿಲ್ಲ ನಮ್ಮವರು. ಏಕೈಕ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ರೆವರೆಂಡ್ ಉತ್ತಂಗಿ ಚೆನ್ನಪ್ಪ ಉತ್ತರ ಕೊಟ್ಟ, ಏ ಬುದ್ಧಿಗೇಡಿ, ಅನುಭವ ಮಂಟಪ ಅನ್ನೋದು ಇತ್ತು ಅಂತೇಳಿ ಅನುಭವ ಮಂಟಪದ ಐತಿಹಾಸಿಕತೆ ಅಂತ ಒಂದು ಪುಸ್ತಕ ಬರೆದು ಕಪಟ್ರಾಳ ಕೃಷ್ಣರಾಯರಿಗೆ ಉತ್ತರ ಕೊಟ್ಟರು. ಅಂದಿನಿಂದ ಕಪಟ್ರಾಳ ಕೃಷ್ಣರಾಯ ಬಾಯಿ ತುಟಿಯಾಡ ಮಾಡಲಿಲ್ಲ, ಒಪ್ಪಿಕೊಂಡ. ಹೌದು, ಅನುಭವ ಮಂಟಪ ಇದ್ದದ್ದು ಖರೆ ಅಂತ ಒಪ್ಪಿಕೊಂಡ. ಅಂದ್ರೆ ಇದನ್ನ ಹೆಂಗೆ ಮಾಡಿದ್ರು ಅಂದ್ರೆ, ಈ ದೇಶದಲ್ಲಿ ರಾಮಾಯಣ ಮಹಾಭಾರತದಂಥ ಕಾಲ್ಪನಿಕ ಕಾವ್ಯಗಳನ್ನ ವಾಸ್ತವಿಕತೆಯನ್ನು ಮಾಡಿಟ್ರು. ಕಾಲ್ಪನಿಕ ಕಾವ್ಯಗಳನ್ನು ವಾಸ್ತವಿಕ ಮಾಡಿಟ್ರು. ಅನುಭವ ಮಂಟಪ ಬಸವಾದಿ ಪ್ರಮಥರ ಇತಿಹಾಸವನ್ನು ತಿರುಚಿ ಅವರು ಇದ್ದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇದೇ ನೆಲದಿಂದನ ಡಂಗರ ಸಾರಿದರು. ನಮ್ಮ ಯಾವ ಲಿಂಗಾಯತ ಮಠಾಧೀಶರು ಅವರಿಗೆ ಹೇಳಲಿಲ್ಲ, ಯಾರೂ ಮಾತಾಡಲಿಲ್ಲ. 20-30 ಮಠಾಧೀಶರನ್ನ ಭೇಟಿಯಾದ ಯಾರು? ನಮ್ಮ ಉತ್ತಂಗಿ ಚೆನ್ನಪ್ಪನವ್ರ ಬುದ್ಧಿ. ಅವ್ರು ಹಿಂಗಂದಾರ, ಉತ್ತರ ಕೊಡ್ರಿ ನೀವು, ಅವನಿಂದ ಬಂದವ್ರು ನೀವು, ಬಸವಣ್ಣನ ಪರಂಪರೆಯಿಂದ ಬಂದವ್ರು ನೀವು, ಉತ್ತರ ಕೊಡ್ರಿ ನೀವು ಅಂತಂದ್ರೆ ಯಾಕೆ ಇದ್ರನವಲ್ರಕ್ ಬಿಡ್ರಿ, ಏನಾಗಬೇಕಾಗೈತೆ? ಅವ್ರು ಐತೆ ಅಂದ್ರೆ ಏನಾಗಬೇಕಾಗೈತಿ, ಅವ್ರು ಇಲ್ಲ ಅಂದ್ರೆ ಏನಾಗಬೇಕಾಗೈತಿ? ಭಾಳ ನೋವಿನಿಂದ ಬರೀತಾರ ಅವರು ಉತ್ತಂಗಿ ಚೆನ್ನಪ್ಪನವರು. ಸ್ವಾಮಿಗಳು ಅಂದ್ರಂತ, ಅವ್ರು ಐತೆ ಅಂದ್ರೆ ಏನಾಗಬೇಕಾಗೈತಿ, ಇಲ್ಲ ಅಂದ್ರೆ ಏನಾಗಬೇಕಾಗೈತಿ, ನಾವು ಅದೀವಲ್ಲ ಅಂದ್ರ ನೋಡಿ ಏನ್ ಮಾಡ್ಬೇಕು ಇವ್ರು ತಗೊಂಡು ಏನ್ ಮಾಡ್ಬೇಕು ನಾವು? ಇವ್ರು ಅದಾರಿ, ಇವರು ಇನ್ನೂ ಅದಾರಿ ಇವರು.
ಎದಕ್ಕದಾರೋ ಗೊತ್ತಿಲ್ಲ. ಕೊನೆಗೆ ಅವನಿಗೆ ಭಾಳ ದುಃಖ ಆಗ್ತತಿ. ಅವಾಗ ಅವ ಬರ್ದ, ಈ ನಾಡಿನೊಳಗ ಬಸವಣ್ಣನವರ ವಿರೋಧಿಗಳು ಬಹಿರಂಗ ವಿರೋಧಿಗಳಿದ್ರ ಪಂಚಾಚಾರ್ಯರು, ಅಂತರಂಗ ವಿರೋಧಿಗಳು ಯಾರಾದರೂ ಇದ್ರೆ ಅವರು ವಿರಕ್ತರು ಅನ್ನುವಂಥದ್ದನ್ನು ಮೊದಲು ಬರೋದು ನೆನಪಿಟ್ಕೋಬೇಕು ನಾವೆಲ್ಲ. ಅಂದ್ರೆ ಯಾರು ಇವತ್ತು ಬಸವಣ್ಣನವರ ತತ್ವಗಳನ್ನು ಉಳಿಸಬೇಕಾಗಿತ್ತು, ಬೆಳೆಸಬೇಕಾಗಿತ್ತು, ಅವ್ರು ಇದನ್ನು ಮುಚ್ಚಿಟ್ರು. ಭಾಳ ಕೆಟ್ಟದಾಗಿ ಬರಿತಾನವ, ಭಾಳ ನೋವಿನಿಂದ ಬರಿತಾನ. ನನ್ನಂಥ ಒಬ್ಬ ಕ್ರಿಶ್ಚಿಯನ್ ಧರ್ಮದವನಿಗೆ ನಿದ್ದೆ ಹತ್ತಲಿಲ್ಲ. ಒಬ್ಬ ಕಪಟರಾಳ ಕೃಷ್ಣರಾಯ ಹೇಳಿದಂಥ ಪ್ರಶ್ನೆಗೆ ಯಾವಾಗ ಉತ್ತರ ಕೊಟ್ಟಿನೋ ಅಂತ ನಾನು ಹಗಲು ರಾತ್ರಿ ಚಿಂತೆ ಮಾಡಿ ನಾನು ಉತ್ತರ ಕೊಟ್ಟೆ. ಆದರೂ ಒಬ್ಬರು ಕೂಡ ಲಿಂಗಾಯತ ಮುಖಂಡ ಅವನ ವಿರುದ್ಧ ಲೇಖನ ಬರೆಯುವಂಥ ಪ್ರಯತ್ನ ಮಾಡಲಿಲ್ಲ. ಎಷ್ಟೊಂದು ಲಿಂಗಾಯತ ಸಮಾಜ ಸತ್ತು ಹೋಗಿದೆ. ಬಸವಣ್ಣ ಇವರು ನಿನ್ನ ವಾರಸುದಾರರೇ ಅಂತ ಒಮ್ಮೆ ನನಗೆ ಚಿಂತೆ ಕಾಡ್ತದೆ ಅಂತ ತಿಳ್ಕೊಂಡು ಆ ಅನುಭವ ಮಂಟಪದ ಐತಿಹಾಸಿಕತೆ ಬರೆದಿರ್ತಕ್ಕಂತಹ ನಮ್ಮ ಉತ್ತಂಗಿ ಚೆನ್ನಪ್ಪನವರು ಕೂಡ ತಮ್ಮ ನೋವನ್ನು ತೋಡ್ಕೊತಾರೆ, ತಮ್ಮ ಅಂತರಂಗದ ನೋವನ್ನು ತೋಡ್ಕೊತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇದನ್ನು ತುಳಿಬೇಕು, ಇದನ್ನು ಹತಕಬೇಕು ಅನ್ನುವಂಥ ವ್ಯವಸ್ಥೆಗಳು ವ್ಯವಸ್ಥಿತ ರೀತಿಯಲ್ಲಿ ನಡ್ಕೊಂಡು ಬಂದು ಇದನ್ನು ಉಳಿಸುವಂಥ ಪ್ರಯತ್ನವನ್ನು ಶೂದ್ರ ವರ್ಗದವರು ಮಾಡಿದರು. ಆದ್ರೆ ನಾವು ಅವ್ರನ್ನ ಒಳಗೆ ತಗೊಳ್ಳಿಲ್ಲ, ನಾವು ಅವ್ರ ಒಳಗೆ ಕರ್ಕೊಳ್ಳಿಲ್ಲ. 12ನೇ ಶತಮಾನದ ಅನುಭವ ಮಂಟಪದ ಇತಿಹಾಸದ ಘನತೆ ದೊಡ್ಡದಾಗೋದು ಬಸವಣ್ಣನವರು ಬಂದ್ರಂತಲ್ಲ, ಚನ್ನ ಬಸವಣ್ಣನವರು ಇದ್ರಂತಲ್ಲ, ಪ್ರಭುದೇವರು ಅನ್ನುವಂಥ ಒಬ್ಬ ನಟುವರ ಜನಾಂಗದ ವ್ಯಕ್ತಿ ಶೂನ್ಯ ಸಿಂಹಾಸನವನ್ನು ಏರಿದ ಅಂತ ತಿಳ್ಕೊಂಡು ಅನುಭವ ಮಂಟಪದ ಇತಿಹಾಸದ ಒಂದು ಮೈಲುಗಲ್ಲು ನಿರ್ಮಾಣ ಆಗ್ತದೆ. ಒಬ್ಬ ಮೆಟ್ಟು ಹೊಲಿತಕ್ಕಂತಹ ಸಮಗಾರ ಹರಳಯ್ಯನಂಥವರು, ಕಸ ಹೊಡೆಯುವಂಥ ಸತ್ಯಕ್ಕನಂಥವರು, ಹೆಂಡ ಮಾರುವಂಥ ಹೆಂಡದ ಮಾರಯ್ಯನಂಥವರು, ದನ ಕಾಯುವಂಥ ತುರಗಾಯಿ ರಾಮಣ್ಣನಂಥವರು ಬಸವಣ್ಣನವರ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಪ್ರವೇಶ ಪಡೆದು ಕಾಯಕದಿಂದ ದೈವತ್ವಕ್ಕೆ ಏರಿದಲ್ಲಿ ಬಸವಣ್ಣನವರ ಕಿಮ್ಮತ್ತು ಬಹಳ ದೊಡ್ಡದಾಗ್ತದೆ ಅನ್ನುವಂಥದ್ದನ್ನು ನಾವಿನ್ನಾದರೂ ಸಮಾಜದವರು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ನಮ್ಮನ್ನೆಲ್ಲ ಅವ್ರು ಬಿಟ್ಟು ಹೊಂಟಾರ, ಬಿಟ್ಟು ಹೋಗ್ಯಾರ. ಈಗ ಎಷ್ಟು ಧೈರ್ಯದಿಂದ ಹೇಳ್ತಾರಂದ್ರೆ ನಮ್ಮನ್ನು ಸೇರಿಸ್ಕೊಳಕ್ ಹೋಗ್ಬೇಡ್ರಿ ನೀವು. ನೀವು ಎಷ್ಟು ಮಂದಿ ಇದ್ರೆ ಹೋಗ್ರಿ ನೀವು. ಒಂದು 100%ನವರು, 75%ನವರು, 90%ನವರು ಹೋರ್ ನೀವು. ನಮ್ಮನ್ನು 25% ಕೆಳಗಿಟ್ರಿ ನೀವು ನಮ್ಮನೆ ಯಾಕೆ ತೊಗೊಳಕತ್ತೀವಿ 99 ಪಂಗಡದಾಗ ಅಂತ ಕೇಳ್ತಾರ ಅವ್ರು. ನಾವು ಚಂದ ಅದೀವಿ, ನಾವು ಆರಾಮದೀವಿ, ನಮಗೇನು ಸವಲತ್ತು ಸಿಗಬೇಕತ್ತ, ನಿಮಗೆ ಕೂಡ ನಾವ್ಯಾಕೆ ಬಂದು ಧ್ವಜ ಹಿಡೀನು ಅನ್ನುವಂಥ ಪ್ರಶ್ನೆಗಳು ಇವತ್ತು ಆ ಜನಗಳು ಬಾಯಿಂದ ಕೇಳಿ ಬರಾಕತ್ತಾವ. ಅದಕ್ಕೆ ನಾವು ಶಾಣ್ಯರಾಗಬೇಕಾಗೈತಿ. ಬಸವಾದಿ ಪ್ರಮಥರು ಕಟ್ಟಿದ ಅನುಭವ ಮಂಟಪ ಇದು ಉನ್ನತ ಕುಲದವರು ಕೂಡಿ ಕಟ್ಟಿದ್ದಲ್ಲ, ಅತ್ಯಂತ ಕೆಳಮಟ್ಟದ ಕೆಳಸ್ತರದಂತಹ ಈ ಪ್ರಪಂಚದಲ್ಲಿ ಶೂದ್ರ ವರ್ಗಕ್ಕೆ ಸೇರಿರ್ತಕ್ಕಂಥ 12ನೇ ಸಂಖ್ಯೆಯವರು ಕೂಡಿ ಬಸವಣ್ಣನವರಿಗೆ ಸಹಾಯ ಮಾಡಿದರು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂದಾಗ ನಮಗೆ ಬಸವಣ್ಣನವರು ಪ್ರಸ್ತುತವಾಗ್ತಾರೆ. ಇವತ್ತಿಲ್ಲಿ ನೀವು ನೆನಪಿಟ್ಟುಕೊಳ್ಬೇಕು, ತ್ರಿಷಷ್ಟಿ ಪುರಾತನರ ಮಾಲಿಕೆಯಲ್ಲಿ ಒಂದು ಪ್ರಸಂಗ ಬರ್ತದೆ. ಅನುಭವ ಮಂಟಪ ದರ್ಶನ ಅಂತಾನೆ ಅಜ್ಜವ್ರ ವಿಷಯ ಇಟ್ಟಾರಂದ ಬಳಿಕ ಅನುಭವ ಮಂಟಪದ ಬಗ್ಗೆ ಮೊದಲು ಪೀಠಿಕೆ ಹಾಕಬೇಕು ನಾನು, ಆಮೇಲೆ ಅದ್ರ ಮೇಲೆ ತಾತ್ವಿಕ ಚಿಂತನೆ ಮಾಡ್ಬೇಕು. ಒಮ್ಮೆ ನಮಗೆ ಹೋಗಬಾರದು, ನಾವು ಮೊದಲು ತರ ಕಟ್ಕೋಬೇಕು, ಆಮೇಲೆ ಮ್ಯಾಗ ಎರಡು ಎರಡು ಥರದ ಗಾಡಿ ಎಬಿಸಿ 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 ಆಮೇಲೆ ಕಟ್ಕೊಂತ ಕಟ್ಕೊಂತ ಹೋಗಿ ಮ್ಯಾಗ ಸ್ಲ್ಯಾಬ್ ಹೋಗಿಬೇಕು. ಅಂದ್ರೆ ತರ ಗಟ್ಟಿಯಾಗಿ ನಿಂದಿರ್ತಾವೆ, ಅಂದ್ರೆ ಮನೆ ಗಟ್ಟಿಯಾಗಿ ನಿಂದಿರ್ತಾವೆ. ನಮ್ಮ ತರನ ಗಟ್ಟಿರ್ಲಿಲ್ಲ ಅಂದ್ರೆ ಮ್ಯಾಗ ಬಿಲ್ಡಿಂಗ್ ನಿಲ್ಲಂಗಿಲ್ಲ. ಅನುಭವ ಮಂಟಪದ ಐತಿಹಾಸಿಕತೆ. ಹಂಗಾರೆ ಅನುಭವ ಮಂಟಪದ ಐತಿಹಾಸಿಕತೆ ಅನ್ನುವಂಥದ್ದನ್ನು ಉತ್ತಂಗಿ ಚೆನ್ನಪ್ಪನವರು ಬರೆದ ಪುಸ್ತಕದಲ್ಲಿ ಒಂದು ಮಾತು ಬರೀತಾರೆ, ಬಹಳ ಸುಂದರವಾದ ಮಾತು ಬರೀತಾರೆ.
ಭಾರತ ದೇಶದ ಜಾತಿ ವ್ಯವಸ್ಥೆಯಲ್ಲಿ ನೋಡಿ, ಈ ಮಾತು ಗಮನದಲ್ಲಿ ಇಟ್ಕೋಬೇಕು. ಭಾರತ ದೇಶದ ಜಾತಿ ವ್ಯವಸ್ಥೆಯಲ್ಲಿ ಜಾತ್ಯತೀತವಾದಂಥ ಸಂಸತ್ತು ಈ ನೆಲದಲ್ಲಿ ಹುಟ್ಟಿ ಬಂದದ್ದು ಅದು ಬಸವಣ್ಣನವರ ಕಾಲದಲ್ಲಿ. ನೆನಪಿಟ್ಟುಕೊಂಡು ಜಾತಿ ವ್ಯವಸ್ಥೆ ಇತ್ತಂತೆ ಈ ದೇಶದಲ್ಲಿ. ಇನ್ನೊಂದು ಮಾತು ಬರೀತಾರೆ, ದ್ರವಿಡ ಮೂಲವಾದ ದೇಶದಲ್ಲಿ ಆರ್ಯರು ಬಂದು ಮೌಢ್ಯ ಸಂಪ್ರದಾಯಗಳನ್ನು, ವೈದಿಕತ್ವವನ್ನು ಬಿತ್ತಿ ಬೆಳೆದಂಥ ಈ ದೇಶದಲ್ಲಿ ಬುದ್ಧನಂತವನು ಕೊಸರಿಕೊಂಡು ಹೋದ. ಆದರೆ ಬುದ್ಧನನ್ನು ಈ ನೆಲ ಒಪ್ಪಿಕೊಳ್ಳಲಿಲ್ಲ. ಬುದ್ಧನ ನಂತರ 1800 ವರ್ಷಗಳ ತರುವಾಯ ಬಲವಾಗಿ ಖಂಡಿಸಿ ಅವೈದಿಕ ಸಿದ್ಧಾಂತದ ಮೇಲೆ ಸಮಾಜವನ್ನು ಸುಂದರವಾಗಿ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟಂಥ ಕೀರ್ತಿ ಅದು ಮೊದಲು ಬಸವಣ್ಣನವರಿಗೆ ಸಲ್ಲುತ್ತದೆ. ನೆನಪಿಟ್ಟುಕೊಂಡು ಮೊದಲು ಬಸವಣ್ಣವರಿಗೆ ಸಲ್ಲುತ್ತದೆ. ಅವೈದಿಕ ಸಿದ್ಧಾಂತ ಅಂದ್ರೆ ವೈದಿಕ ಸಿದ್ಧಾಂತ ಅಲ್ಲ. ಈ ದೇಶದಲ್ಲಿ ವೇದಗಳ ಮೇಲೆ ಧರ್ಮವನ್ನು ಕಟ್ಟಾಕ ಬಂದರು, ಆಗಮಗಳ ಮೇಲೆ ಧರ್ಮವನ್ನು ಕಟ್ಟಾಕ ಬಂದರು, ಶಾಸ್ತ್ರಗಳ ಮೇಲೆ ಧರ್ಮವನ್ನು ಕಟ್ಟಾಕ ಬಂದರು. ಆದ್ರೆ ಬಸವಣ್ಣನವರು ವೇದಗಳ ಮೇಲೆ, ಶಾಸ್ತ್ರಗಳ ಮೇಲೆ, ಆಗಮಗಳ ಮೇಲೆ ಧರ್ಮವನ್ನು ಕಟ್ಟಿಲ್ಲ. ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಅಂತ ತಿಳ್ಕೊಂಡು ನಮ್ಮ ನಮ್ಮ ಮನಸ್ಸಾಕ್ಷಿಗಳ ಮೇಲೆ ಧರ್ಮ ಕಟ್ಟ್ಯಾರ ಹೊರತು ಶರಣರು ಎಂದೂ ವೇದಾಗಮಗಳನ್ನು ಆಧಾರವಾಗಿ ಇಟ್ಕೊಂಡಿಲ್ಲ. ಯಾರು ಬರ್ದಾರ ವೇದಗಳನ್ನು? ಯಾರಿಗೆ ಗೊತ್ತೈತಿ ವೇದಗಳು? ಆಗಮಗಳು ಎಲ್ಲಿಂದ ಬಂದವು? ಇದ್ರ ಬಗ್ಗೆ ಎಲ್ಲವನ್ನು ಸೂಕ್ಷ್ಮವಾಗಿ ವಿಚಾರ ಮಾಡಿ 20,000 ವಚನಗಳನ್ನು ಸೂಕ್ಷ್ಮ ಅಧ್ಯಯನ ಮಾಡ್ರಿ. ವಚನಕಾರರ ನಿಲುವು ಸಮಗ್ರವಾಗಿ ಶರಣರು ವೇದಗಳನ್ನು ಹೊಡೆದು ಹಾಕ್ತಾರೆ. ಕೆಲವರು ಹೇಳ್ತಾರೆ ವೇದಗಳ ಕರ್ಮಕಾಂಡವನ್ನು ತಿರಸ್ಕಾರ ಮಾಡ್ತಾರೆ, ವೇದಗಳ ಜ್ಞಾನಕಾಂಡವನ್ನು ಶರಣರು ಒಪ್ತಾರ ಅಂತ ಹೇಳ್ತಾರೆ. ಸುಳ್ಳು. ಅವರು ಜ್ಞಾನಕಾಂಡನೂ ಒಪ್ಪುದಿಲ್ಲ, ಅವ್ರ ಕರ್ಮಕಾಂಡನೂ ಒಪ್ಪುದಿಲ್ಲ, ಎರಡನ್ನೂ ಒಪ್ಪುದಿಲ್ಲ ಅವ್ರು. ನೋಡಿ, ಯಾಕಂದ್ರೆ ಬಸವಣ್ಣನವರ ಬಹುಪಾಲು ವಚನಗಳು ವೇದಗಳನ್ನು ಟೀಕಾ ಮಾಡಿದಂಥ ವಚನಗಳದ. ನೋಡಿ, ಬಸವಣ್ಣನವರ ಬಹುಪಾಲು ವಚನಗಳು ಸಂಸ್ಕೃತ ಭಾಷೆಯ ವಿರುದ್ಧ ಹೇಳ್ತಾರೆ. ಯಾಕಂದ್ರೆ ಈ ದೇಶದೊಳಗೆ ಸಂಸ್ಕೃತ ಭಾಷೆ ಅನ್ನುವಂಥದ್ದು ಇಷ್ಟು ನಮಗೆ ಮೋಸ ಮಾಡ್ತು, ಆ ಭಾಳಷ್ಟು ಅನ್ಯಾಯ ಮಾಡಿದ ಭಾಷೆ ಅಂದ್ರೆ ಸಂಸ್ಕೃತ ಭಾಷೆನೇ. ನೆನಪಿಟ್ಕೋಬೇಕು ನೀವು. ತಿಳಿಲಾರದವ ಮಂತ್ರ ಹೇಳಿದ, ತಿಳಿಲಾರದವ್ರು ಕೇಳಿದ್ರು. ನೋಡಿ, ತಿಳಿಲಾರದ ಶ್ಲೋಕಗಳು, ತಿಳಿಲಾರದ ಅರ್ಥ, ಪ್ರತಿಯೊಂದಕ್ಕೂ ಸಂಸ್ಕೃತ ಶಬ್ದಗಳನ್ನು ಜೋಡಿಸಿ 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 ಶಾಸ್ತ್ರ, ವ್ಯಾಕರಣ, ತರ್ಕ, ಮೀಮಾಂಸೆ ಅನ್ನುವಂಥ ಒಂದು ಕಟ್ಟಳೆಯಲ್ಲಿ ಇಟ್ಟರು. ಅದನ್ನು ಸಾವಿರ ಸಾವಿರ ಕಿಲೋಮೀಟರ್ ದೂರದಿಂದ ಸಾಮಾನ್ಯರನ್ನು ಅದನ್ನು ಬಿಟ್ಟು ದೂರ ತಗೊಂಡು ಹೋದರು. ತಮಗೆ ಬೇಕು ಬೇಕಾದವರಿಗೆ ಹೇಳಿದರು. ಇದನ್ನು ಅವ್ರು ಹೇಳಿದರು, ಅವ್ರು ಹೇಳೋದು ಇವಕ್ಕೆ ತಿಳಿಲಿಲ್ಲ, ಇದಕ್ಕೆ ವಿರೋಧ ಮಾಡಬೇಡ್ರಿ ಅಂತ ಹೇಳಿದರು. ಇವು ವಿರೋಧ ಮಾಡಲಿಲ್ಲ. ಅಪ್ಪ ಹಾಕಿದ ಆಲದ ಮರ ಅಂತ ತಿಳ್ಕೊಂಡು ಗೋಣ್ ಹಾಕ್ಕೊಂತನ ಬಂದವು ಕವಲೆತ್ನಂಗ. ಅದನ್ನು ಪ್ರಶ್ನೆ ಮಾಡುವಂಥ ಕಾಲ ಬಂದದ್ದು 12ನೇ ಶತಮಾನದಲ್ಲಿ ಹೊರತು ಇನ್ಯಾರೂ ಮಾಡಲಿಲ್ಲ. ನೋಡಿ, ಉರಿಲಿಂಗ ಪೆದ್ದಯ್ಯಗಳ ಹೆಂಡತಿ ಕಾಳಾವೆ ಮಾಡ್ತಾಳೆ, ನಿಮ್ಮ ಸಂಸ್ಕೃತಗಳು ಎಂತೂ ದೊಡ್ಡವಾದವು ಅಂತ ಕೇಳ್ತಾಳೆ. ನೋಡಿ, ನೆನಪಿಟ್ಕೋಬೇಕು, ಇದನ್ನು ಯಾರೂ ಮಾಡಲಿಲ್ಲ. ಹಂಗಾರೆ ಕಾಳವ್ವೆ ಯಾವ ಕುಲದಿಂದ ಬಂದವಳು? ಈ ಭಾರತೀಯ ಪರಂಪರೆಯ ಅತ್ಯಂತ ಕಡಿಮೆ ದರ್ಜೆಯ ಅತ್ಯಂತ ಕನಿಷ್ಠ ಕುಲದಿಂದ ಕಾಳವ್ವೆ ಬಂದು, ಆದರೆ ಇವತ್ತು ಸಂಸ್ಕೃತ ಭಾಷೆಯನ್ನು ಕಾಳವ್ವೆ ಪ್ರಶ್ನೆ ಮಾಡ್ತಾಳೆ. ಹಡಪದ ಅಪ್ಪಣ್ಣನವರ ಹೆಂಡತಿ ಲಿಂಗಮ್ಮ, ಒಬ್ಬ ಕ್ಷೌರಿಕರ ಮನೆಯ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮ ಪ್ರಶ್ನೆ ಮಾಡ್ತಾಳೆ, ವೇದಗಳನ್ನು ಪ್ರಶ್ನೆ ಮಾಡ್ತಾಳೆ. ನಿಮ್ಮ ವೇದಗಳು ಅದಾರಿಗೆ ಒಳಿತು ಮಾಡಿದವು ಅಂತ ಕೇಳ್ತಾಳೆ. ನಿಮ್ಮ ವೇದಗಳು ಅದಾರಿಗೆ ಒಳಿತು ಮಾಡಿದವು, ನಿಮ್ಮ ವೇದಗಳು ಭೇದವನ್ನು ಹುಟ್ಟಿಸಿದವು, ನಿಮ್ಮ ವೇದಗಳು ಪರಬ್ರಹ್ಮನ ಬಗ್ಗೆ ಮಾತನಾಡಿದವು, ನಿಮ್ಮ ವೇದಗಳು ಪರಬ್ರಹ್ಮನ ನುಡಿಗಳನ್ನು ಕೇಳಿದವರಿಗೆ ಕಿವಿಗೆ ಸೀಸ ಹೊಯ್ಯ ಅಂತ ಏನಾರು ಹೇಳಿದವನು ಅಂತ ಪ್ರಶ್ನೆ ಕೇಳ್ತಾಳೆ. ನೆನಪಿಟ್ಕೋಬೇಕು ನೀವು.
ನೋಡಿ, ಇದನ್ನು ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ. ಬಹುಶಃ ಈ ನೆಲದ ಗುಣ BASAVANNA ನವರ ಅನುಭವ ಮಂಟಪದಲ್ಲಿ ಇವುಗಳ ಬಗ್ಗೆ ಎಲ್ಲದರ ಬಗ್ಗೆ ಚರ್ಚೆ ನಡೆದವು. ಬಹುಶಃ ಆ ಸಂಸ್ಕೃತ ಭಾಷೆಯನ್ನು ಗಿರ್ವಾಣ ಭಾಷೆ ಅಂತ ತಿಳ್ಕೊಂಡು ಅಂಬಿಗರ ಚೌಡಯ್ಯ ಸಾರಾಸಗಟವಾಗಿ ತಿರಸ್ಕಾರ ಮಾಡಿದ. ಉರಿಲಿಂಗ ಪೆದ್ದಯ್ಯ, ಉರಿಲಿಂಗ ಪೆದ್ದಿಗಳ ಹೆಂಡತಿ ಕಾಳವ್ವೆ ಅಂತವರು ಸುಮ್ಮನ ಗೊತ್ತಿಲ್ಲಾರದ ಅದನ್ನು ತಿರಸ್ಕಾರ ಮಾಡಬಾರದಂಥೇಳಿ ಸಂಸ್ಕೃತವನ್ನು ಕಲಿತು ಸಂಸ್ಕೃತದಲ್ಲಿ ಪಾಂಡಿತ್ಯ ಗಳಿಸಿ ನಿಮ್ಮ ಸಂಸ್ಕೃತದಕ್ಕಿಂತಲೂ ವಚನಗಳ ಶ್ರೇಷ್ಠದವಂತ ಸಾರಿದರು ಕಾಳವ್ವೆ ಮತ್ತು ಉರಿಲಿಂಗ ಪೆದ್ದಯ್ಯಗಳಂತವ್ರು. ನೆನಪಿಟ್ಕೋಬೇಕು ನೀವು. ಉರಿಲಿಂಗ ಪೆದ್ದಯ್ಯನಿಗೆ ವಚನಗಳಲ್ಲಿ ಸಂಸ್ಕೃತ ಶ್ಲೋಕಗಳು ಬರ್ತಾವ ನೋಡ್ರಿ, ಎಂಥ ಅದ್ಭುತವಾದ ಪಾಂಡಿತ್ಯ ಬಂತು.